ಅಮ್ಮ, ಅಮ್ಮ, ಹೊಟ್ಟೆ ನೋವು ಅತ್ತಿರಿ ಅಮ್ಮ.
ದೋಸ್ತ, ಟೆನ್ಷನ್ ಭಾಳ ಹತ್ತೈತ್ಲೆಪ್ಪ ಫಸ್ಟ್ ಡಿಲಿವರಿ ಮೊದ್ಲ. ಅಯ್ಯೋ
ಮಗ ಏನಾಗಲ್ಲ, ತಲೆ ಕೆಡ್ಸ್ಕೋಬೇಡ. ನಾರ್ಮಲ್ ಡೆಲಿವರಿ ಆಕೈತಪ್ಪ. ನಿನಗೆ ಗೊತ್ತೈತಿಲ್ಲ ನಾನು ನಿಂತಿದ್ದು ಯಾವ ಡೆಲಿವರಿ ಆಗೈತಿ, ಅದು ನಾರ್ಮಲ್ ಆಗೈತಿ. ತಲೆ ಕೆಡ್ಸ್ಕೋಬೇಡ, ಏನಾಗಲ್ಲ.
ಲೇ ಬಾಡ್ಯಾನಿಕೆ, ನಿನ್ನ ಹೆಂಡತಿ ಡಿಲಿವರಿ ದವಾಖಾನ್ಯಾಗ ಆಗೈತಿ, ನಮ್ಮವ್ವ ಇಲ್ಲಿ ಮನ್ಯಾಗ ಮಾಡಾಕತ್ತಾಳ ಡಿಲಿವರಿ. ಅವ್ವ ಬೇ ಅವ್ವ, ಮನ್ಯಾಗ ಬ್ಯಾಡ್ ಬಿಡ್ ಬೇ, ದವಾಖಾನಿಗೆ ಕರ್ಕೊಂಡು ಹೋಗುನ್, ಮತ್ತೇನಾರ ಆಗಿಗಿತ್ತ ಟೆನ್ಷನ್ ಹತ್ತೈತ್ ನೋಡ್ ನನಗಿಲ್ಲಿ.
ಅತ್ತಿರಿ, ಹೊಟ್ಟೆ ಭಾಳ ಬ್ಯಾನ್ ಆಗತೈತ್ರಿ, ನಂಗೆ ತಡ್ಕೊಳಕ್ ಆಗವಲ್ದು ದೇವ್ರೇ. ಅಮ್ಮ, ಅತ್ತಿರಿ, ನಂಗೆ ನೋವು ತಡ್ಯಕ್ ಆಗವಲ್ರಿ.
ಏ ಬಾಡೆ, ಎದಕ್ಕೆ ಅವ್ರ ಮಾಡಕತ್ತಿ? ತಡ್ಕೊಂಡಿಡ್ ಸುಮ್ಮನೆ ಕುಂದ್ರ.
ಬೇ ಒಂದು ಕೆಲಸ ಮಾಡುನು, ಆಟೋದವ್ ಕರಿತೇನಿ, ಆಟೋ ಒಳಗೆ ಕರ್ಕೊಂಡು ಹೋಗಿ ದವಾಖಾನ್ಯಾಗ ಡಿಲಿವರಿ ಮಾಡ್ಸುನ. ಮನ್ಯಾಗ ಬ್ಯಾಡ್ ಬೇ, ಫಸ್ಟ್ ಡಿಲಿವರಿ ಹಾಕಿದ ನನಗೆ ಯಾಕೋ ಟೆನ್ಷನ್ ಹತ್ತಾಕತೈತಿ, ಏನು ಹೆಚ್ಚು ಕಮ್ಮಿ ಆತಂದ್ರೆ ಏನು ಮಾಡ್ತೀಯಳ? ಹಾಂ
ಎದಕ್ಕೆ ದವಾಖಾನೆ ದವಾಖಾನೆ ಅಂತಿಲ್ಲ? ಎರಡು ಬೇಣ ಡಿಲಿವರಿ ಆಗಿ ಹೋಗುತ್ತ. ಊರಾಗ 90 ಮಾಡಿ ಡಿಲಿವರಿ ಮಾಡೇನಿ. ನನ್ನ ಸೊಸಿದು 100ನೇದಿದು, ಅದೇನು ಭಾಳ ದೊಡ್ಡದ ನನಗೆ? ಹಾ, ಡಿಲಿವರಿ ಅಮ್ಮ ಅಂತ ಕರ್ನಾಟಕ ಫೇಮಸ್ ಆಗೇನಿ ನಾನು, ಗೊತ್ತಾಗತ್ತ ಇಲ್ಲಿ ನಿನಗೆ? ಹಾ, ಚೀರಾಡ ಕುಂತ್ಕೊಂತಿ, ಸುಮ್ಮನೆ ಕುಂದ್ರ ನೀನು. ನಾ ಹೇಳ್ತೇನೆ ನೋಡಿ, ನೀನು ಒದರಾಡಿದಂದ್ರ ಮತ್ತೆ ಸುಮ್ಮನೆ ಕುಂದ್ರ ಅಷ್ಟ, ಬಾಯಾಗ ಏನಾರ ಇಟ್ಕೊಂಡು.
ಆಯ್ತು ಬೇ, ಸ್ವಲ್ಪ ನೋಡ್ಕೊಂಡ.
ಅಮ್ಮ,
ಇವ ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊ.
ಅತ್ತಿ,
ಅಲ್ಲಿ ಮಗ, ನಾನು ಹೋಮ್ ಡೆಲಿವರಿ ಮಾಡೋದು ಕೇಳೀನಿ, ಪಿಜ್ಜಾ ಡೆಲಿವರಿ ಮಾಡೋದು ಕೇಳೀನಿ, ನಿಮ್ಮವ್ವ ಇಲ್ಲಿ ಬೇಬಿ ಡೆಲಿವರಿ ಮಾಡತ್ತಾಳಲ್ಲಿ ಮಗ.
ನಮ್ಮವ್ವ ಫೇಮಸ್ ಅದಾಳಪ್ಪ ಡಿಲಿವರಿ ಮಾಡೋದ್ರಾಗ, ಊರಾಗ 99 ಡಿಲಿವರಿ ಮಾಡ್ಯಾಳ.
ಹಾಂ
ಡಿಲಿವರಿ ಅಮ್ಮ ಅಂತಾರ ಆಕಿಗೆ. 500-500 ರೂಪಾಯಿ ತಗೋತಾಳ ಒಂದು ಡಿಲಿವರಿಗೆ.
ಹಾಂ,
ತನ್ನ ಸೊಸಿ ಡಿಲಿವರಿ ಮಾಡಾಕು ನನ್ನ ಕಡೆ 500 ರೂಪಾಯಿ ಇಸ್ಕೊಳಕತ್ತಾಳ.
ಚಲೋ ಆತಪ್ಪ. ನನ್ನ ಹೆಂಡತಿ ಡೆಲಿವರಿ ನಿಮ್ಮ ಅವ್ವ ಕಡೆ ಮಾಡಿಸಿಲ್ಲ ನಾನು.
ಅತ್ತಿ,
ಅದ ಮತ್ತೆ ದವಾಖಾನ್ಯಾಗ ಮಾಡಿಸಿ ಚಲೋ ಆತ, ಹೆಚ್ಚು ಕಮ್ಮಿ ಆದ್ರೆ ಏನು ಮಾಡ್ತೀಯಳ?
ಹೌದೌದು
ಬೇ ಅವ್ವ ಸ್ವಲ್ಪ ನೋಡ್ಕೊಂಡ, ಮಂಜುಳಾ ಸಮಾಧಾನ ಮಾಡ್ಕೋ, ನಾ ಅದಲ್ಲಿಲ್ಲೇ.
ಅತ್ತಿ, ಅತ್ತಿ, ನಂಗೆ ತಡ್ಯಕ್ ಆಗವಲ್ರಿ
ಅಯ್ಯೋ
ಆಗತ್ತ ಹೋಗಲ್ಲ, ಡಿಲಿವರಿ ಆಗತ್ತ, ಚೀರಾಡ್ಬೇಡ. ಆತು ಆತು, ಆಗೇ ಹೋತು, ಆಗೇ ಹೋತು.
ಅತ್ತಿ.
ಇನ್ನೊಂದು ಬ್ಯಾನ್ಯಾಗ ಒಂದು ಗಡ್ಡಿ ಬ್ಯಾನಿ ಬಂತಂದ್ರೆ ಡಿಲಿವರಿ ಆಗೇ ಬಿಡ್ತೈತಿ. ಈಗ ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೋದೇವ ನನ್ನ ಸೊಸೆ.
ಅಪ್ಪ ಅದಲ್ಲೇ ದೋಸ್ತ.
ಮಗ, ಅಂತಿಂತ ಅಪ್ಪ ಆತ್ ಬಿಡ್ಲೆ ನೀನು.
ಅಯ್ಯೋ ಈಗ ಟೆನ್ಷನ್ ಹೋಗ್ತೋಡಪ್ಪ, ಸಮಾಧಾನ ಆತ್ಲೆ.
ಶಂಕ್ರೆ, ಆತ್ಲ ಡಿಲಿವರಿ?
ಏನಾತ್ ಬೇ?
ಗಂಡು ಮಗ ಆತ್ಲ.
ಗಂಡಾತ್ಲೇ, ಗಂಡಾತ, ಗಂಡಾತ್ ಬೇ. ಅಯ್ಯೋ ಗಂಡಾತ್ಲೆ, ದೊಡ್ಡವಾಗಿ. ಅಯ್ಯೋ
ಆಟೆ ನಡಿ, ಒಟ್ಟು ಎಷ್ಟಾಕಿದ್ ಮಾಡ್ತಿ.
ಗಂಡಾತ ಗಂಡಾತ.
ಏನ್ ಮಾಡತ್ತಿ ಮಗ? ಮಗ ಏನ್ ಮಾಡತ್ತಿ ಮಗ?
ಅಪ್ಪ ಆದ್ರ ಸಾಕು ಅನ್ಕೊಂಡಿದ್ಯಾ, ಅದು ಗಂಡ ಆಗೈತ್ಲೆ ದೋಸ್ತ, ಗಂಡ ಆಗೈತ್ಲೆ, ಗಂಡ ಆಗೈತಿ ದೋಸ್ತ,
ಮಗ ಏನ್ ಮಾಡತ್ತಿ ಮಗ? ಏನ್ ಮಾಡತ್ತಿ ಮಗ? ಇರ್ಲಿ ಮಗ, ಖುಷಿ ಆಗತೈತ್ ಬಿಡ. ಇದೆಂತ ಖುಷಿ ನಿಂದ?
ದೋಸ್ತ ಗಂಡ ಆಗೈತಿ.
ಮಗ ಮಗ ಚಡ್ಡಿ ಹಾಕಿಲ್ಲ ಒಳಗೆ, ನಾನು ಹರಿಬೇಡ.
ಪ್ಯಾಂಟ ಹರಿತೇನ್ ದೋಸ್ತ, ಖುಷಿ ಎಷ್ಟು ಆಗಾಕತ್ತೈತೆ ಹೇಳ. ಗಂಡ ಮಗು ಆಗೈತ್ಲೆ ಮಗ. ಊರಾಗ ಹೋಗಿ ಎಲ್ಲಾರ್ಗೂ ಪೇಡೆ ಹಂಚ ಬರು ನಡಿ ಬಾ.
ನಡಿ ನಡಿ ಮಗ ನಡಿ, ಮೊದಲು ಕೆಲಸ ಮಾಡು ನಡಿ.
ಯಾವ ಖುಷಿಗಪ್ಪ ಇದ ಪೇಡೆ?
ದೋಸ್ತ ಪೇಡೆ ತಗೋ ತಿನ್ನಿ, ನನಗ ಮಗು ಆಗೈತಿಪ್ಪ.
ಹಾಂ, ಮಗು ಆಗೈತಿ.
ಹಾ
ಆತಲ್ಲ, ಚಲೋ ಆತಲ್ಲ, ಎತ್ತಾಗ್ರ ಆದ್ರೆ ಚಲೋ ಆತ, ಒಳ್ಳೇದಾಗ್ಲಿ.
ಚಲೋ ಆಕೇತಪ್ಪ, ಚಲೋ ಆಗಬೇಕ. ಹಾ ನೀ ಯಾಕ ಉರ್ಕೊಳಕತ್ತಿ? ನಿನಗೂ ಆಕೇತಿ. 5 ವರ್ಷ ಆಗೇತಲ್ಲ ನಿನಗ ಮಕ್ಕಳಾಗಿಲ್ಲ ಅಂತೇಳಿ ಮುಕ್ಳಿ ಉರ್ಕೋಬೇಡ. ತಿನ್ ಪೇಡೆ ತಿನ್ನಲಿ, ತಿನ್ ಪೇಡೆ. ಹಾ ಖುಷಿ ಇರ, ನಕ್ಕೊಂತ ಇರ. ಯಾಕೆ ಮುಕ್ಳಿ ಉರ್ಕೊಳಕತ್ತಿ? ನಡಿಲ್ಲ ದೋಸ್ತ, ಮತ್ತೆ ಬ್ಯಾರೆದವ್ರು ಕೊಡ್ಬೇಕಲ್ಲಿ. ಕಿರಣ್ ನೀವು ದೋಸ್ತ ಸೈಡ್ ಹಾಕ್.
ಯಾಕಲೇ ಯಾಕೆ?
ಕಿರಣ್ಗೂ ಕೊಡುನು ಪಾ ಪೇಡೆ.
ಏ ಇವಂಗ ಯಾಕೆ ಕೊಡ್ತಿ ಬಿಡ್ಲಿ, ಫಾಲ್ತು ಇರ್ತಾನ ನೀವು ಮನುಷ್ಯ.
ಸುಮ್ ಕುಂದರ್ಲಿ, ಖುಷಿ ವಿಷಯ ಎಲ್ಲಾರ್ಗೂ ಕೊಡುನ್ ಪೇಡೆ.
ಆತು ಕೊಡು.
ಏನಾತು ದೋಸ್ತ?
ದೋಸ್ತ ಪೇಡೆ ತಿನ್ನ, ನನಗ ಮಗು ಆಗೈತಿ.
ಏನ ಹೆಣ್ಣ ಗಂಡ?
ಗಂಡಪ್ಪ ಅಪ್ಪ ಆಗೇನಿ ಗಂಡ. ಹೆಣ್ಣಾದ್ರ ಜಿಲೇಬಿ ಕೊಡ್ತಾರೆ, ನಾ ಪೇಡೆ ಕೊಡಕತ್ತಾನ ಅಷ್ಟು ಗೊತ್ತಾಗುಲ್ಲ.
ಹಾ, ಒಂದಲ್ಲಿ ಪೀಡೆ ಯಾ ಬಾಕ್ಸ್ ತಾಲೆ ಗಂಡ ಮಗು ಆಗೈತಿ.
ಒಂದ ಅಟ್ಟ ಮತ್ತೆ ಎಲ್ಲಾರ್ಗೂ ಕೊಡ್ಬೇಕಲ್ಲ ಅಲ್ಲಿ. ಏನ್ ಲೇವ ಕೊಡಾಕತ್ರ
ಅಲ್ಲಲ್ಲಿ ದೋಸ್ತಿಗೆ ಒಂದು ಬಾಕ್ಸ್ ಕೊಡಾಕ ಹಿಂದ್ ಮುಂದೆ ಮಾಡಾಕತ್ತಿಲ್ಲ.
ದೋಸ್ತ? ಊರಾಗ ಎಲ್ಲಾರ್ಗೂ ಕೊಡ್ಬೇಕಲ್ಲಿ, ಎಲ್ಲಾರ ಮುಕುಳಿ ಉರುಸ್ಬೇಕಲ್ಲಿ ಗಂಡ ಆಗೈತ ಅಂತೇಳಿ.
ಹಾ
ಆಯ್ತು,
ನಿನಗೆ ಬಾಕ್ಸ್ ಕೊಟ್ಟೆ ಅಂದ್ರೆ ಬ್ಯಾರೆದವ್ರಿಗೆ ಏನು ಕುಡುದು ಹೇಳ?
ಮತ್ತೆ ಗಂಡ ಮಗು ಆಗೈತೆ ಅಂತೇಳಿ ಕುಡಿಯೋದು ಬಿಟ್ಟು ಬಿಡ.
ಕುಡುದೆಲ್ಲ ಬಂದ್.
ಹಾಂ,
ಏ ಬಾಲೇಪ,
ಬರ್ತೇನೆ ತಗೋ.
ಮತ್ತೆ ಪಾರ್ಟಿಲಿ
ಫಾಲ್ತು ಮಾತಾಡ್ತಾನೆ
ಪಾರ್ಟಿ ಗಿಲ್ಟಿ ಇಲ್ಲ ದೋಸ್ತ, ತಿನ್ ಇದ ಪೇಡೆನ ಪಾರ್ಟಿ ತಿನ್.
ಬರೀ
ಬರ್ತೇನ?
ಬ್ಯಾಡಪ್ಪ ನಾತೀನಿ ಅವ್ನು ಕುಡುದು ಮತ್ತೆ.
ಒಂದ್ 4 ಮಂದಿಗೆ ಹೇಳ ಗಂಡ ಆಗೈತ ಅಂತೇಳಿ. ಅವ್ರಿಗೆ ಹೇಳ, 4 ಮಂದಿ ಅವ್ರಿಗೆ ಹೇಳ್ತಾರ ಹಂಗ.
ಆಯ್ತು ಹೇಳ್ತೇನೆ. ಹಾಂ ಹಾಂ.
ಅಕ್ಕಲೆ ಅಕ್ಕಲೆ ಅಲ್ಲಲ್ಲ ಅಲ್ಲ ನಗತಾನ ನೋಡಿ ಬಾಡನ್ಗ. ಹಾಕಲೆ ಹಾಕಲೆ ಹಾಕಲೆ. ಏನ್ ನಗತಿಲಿಪ್ಪ ದೊಡ್ಡವ ಆದ್ಮೇಲೆ ನಿನಗೆ ಪೊಲೀಸ್ ಮಾಡ್ತೇನೆ, ಪೊಲೀಸ್.
ರೀ ಪಾಪುನ ಹಂಗ ಆಟ ಆಡಿಸ್ಬೇಡ್ರಿ, ಇನ್ನ ಗೊಂಡ್ ನಿಂತಿಲ್ಲದ, ಗೊಂಡ್ ಕುಂತಿಲ್ಲದ.
ಹಾಂ ನನಗೆ ಗೊತ್ತೈತಿ, ನಾನು ಹಂಗೆ ಆಡ್ಸಾಕತ್ತಿಲ್ಲ, ನನಗೂ ಗೊತ್ತೈತಿ ಗೋಣ್ ಕುಂತಿಲ್ಲ ಅಂತೇಳಿ. ಸಾಕು ನಡಿ.
ಅಲ್ಲ ಬಿಸ್ಲಾಗ ಹೊತ್ಕೊಂಡ್ ನಿಂತಿರ್ಲ, ಕೊಡ್ರಿ ಒಯ್ತೀನಿ ಒಳಕ.
ಏನು ಒಳಗೆ ಹೋಯ್ತಿ? ಆಡ್ಸಾಕತ್ತೀನಿಲ್ಲ? ಹಾಂ ನನ್ನ ಮಗನೂ ಅದಾನವ, ನನಗೂ ಗೊತ್ತೈತಿ ಹೆಂಗೆ ಕಾಳಜಿ ಮಾಡ್ಬೇಕಂತೇಳಿ. ಬಂದ್ಲಿಕ್ಕಿ ಒಳಗೆ ಕರ್ಕೊಂಡು ಹೋಗ್ತೇನೆ ಅಂತೇಳಿ
ನೀವು ಆಡಸ್ರಿ, ನಿಮ್ಮನ್ನ ಆಡಿಸ್ಬೇಡ ಅಂತ ಹೇಳಿಲ್ಲ ನಾನು. ಬಿಸಿಲು ಭಾಳ ಐತಿ, ಒಳಕ್ ಒಯ್ತೀನಿ ಕೊಡ್ರಿ.
ನಿನಗೆ ಹೇಳಾಕತ್ತೇನಿಲ್ಲ?
ಹಾಂ ಆತಳ್ರಿ
ಹಾಂ ನಾನೇನು ಕಾಳಜಿನ ಇಲ್ಲ ನನ್ನ ಮಗನ ಮೇಲೆ.
ಆತಳ್ರಿ, ಆಡಸ್ರಿ.
ಹಾಂ ಮಗುನ ಹಿಡ್ಕೊಂಡು ಕುಂತು ಬಿಡಾಕಿಗೆ ಒಳಗೆ ಕೆಲಸ ಇದ್ದಿದ್ದು ಏನು ಮಾಡೋದಿಲ್ಲ, ಅವನ ಮಾಡ್ಬೇಕ. ಪಾಪ ಹಿಡ್ಕೊಂಡು ಅಲ್ಲಲ್ಲ ನನ್ನ ಮಗ.
ನೋಡ್ಲಿ, ಹೊಸ ಗಾಡಿ ತಂದೇನಿ, ಕುಂತಾಡಂದ್ರ ಅಳತಿಪ್ಪ ಬಾಡನಿಕೆ.
ನಲ್ಕಯಪ್ಪ ಯಪ್ಪ ಬಿದ್ದಿಯೋ ಕುಂದ್ರಸದ್ರಾಗ ಅವನು.
ಕುಂದ್ರವಲ್ ಬಿ ಅವ ಹೆದರಾಕತ್ತಾನವ.
ಇಲ್ಲ ಕುಂದ್ರತಾನ. ಮಂಜವ ಮಂಜವ ಒಂದು ಕಪ್ ಚಾ ತಂಬರವ, ಯಾಕ ತಲೆ ಚಿಟಿ ಚಿಟಿ ಅನ್ನಕತೈತಿ?
ಏ ಮಂಜುಳಾ, ಚಾಗಿ ಕೊಡಾಕ ಹೋಗ್ಬೇಡಕ್ಕೀಗ. ಅವಾಗ 10 ಸಲ ಚಾ ಚಾ ಕುಡ್ದ ಶುಗರ್ ಹಚ್ಕೊಂಡಾಳೆ, ಮತ್ತಲ್ಲಿ ದವಾಖಾನಿಗೆ ರೊಕ್ಕ ಬಿಡುದಾಕೈತಿ.
ಏ ಆಟೆ ಸ್ವಲ್ಪ ಕುಡಿತೀನಿ ತಗೋ, ತಲೆ ಯಾಕ ಚಿಟಿ ಚಿಟಿ ಅನ್ನಕತೈತಿ?
ಬ್ಯಾಡ್ ಬೇ, ತಲಿ ಚಿಟ್ಟರ ಅನ್ಲಿ ಪಟ್ಟರ ಅನ್ಲಿ ನಮಗ್ ಸಂಬಂಧ ಇಲ್ಲ. ದುಡ್ದಿದ್ ರೊಕ್ಕ ಎಲ್ಲ ಹಾಕುದಾಗ ಆತೈತಲ್ಲ ದವಾಖಾನಿಗೆ.
ಆಟೆ
ಹಾ, ದುಡಿದ್ ನನ್ನ ಮಗಗೆ ಏನಾರ ನಾ ಆಸ್ತಿ ಪಾಸ್ತಿ ಮಾಡಿ ಇಡ್ಬೇಕೋ ಬ್ಯಾಡ? ಏನ್ ರೊಕ್ಕ ನಿನಗ ಹಾಕುಣ? ಹಾ
ಎಷ್ಟು ಮಾತಾಡ್ತೀಯಲ್ಲ ನೀನು. ಹಾಂ ಬ್ಯಾಡ ಆ ಸುದ್ದಿ.
ಗಾಡಿ ಆಡ್ದ ಇಲ್ಲ ಅಂತ ಅನ್ನೋ ನನ್ಗೆ ಬಿಟ್ಟ ಹೋಗುದಿಲ್ಲ.
ಹೌದಾಯಪ್ಪ ಹಂಗ ಅದ ನಮ್ಮಪ್ಪ ಆಡ್ತಾನ, ಶಾಣೆ ಅದನವ.
ಬಾಡ್ಯಾನಕ ಕುಂದ್ರವಲ್ಲ ಅದ್ರಾಗ. ಹ್ಞೂ ಆಡ್ತಾನೆ, ಬರುದಿಲ್ಲ ಬ್ಯಾವ, ಆತನ ಮತ್ತೆ ಬೇ.
ಬೈಲಪ್ಪ ಬರ್ತೀಯಾ? ಆಡ್ತೀಯಾ? ಆಟ ಆಡ. ಹಾಂ
ಹೋಗಿ ಅಂಗನವಾಡಿಗೆ ಹಚ್ಚಿ ಬರೋಣ ನಿಮ್ಗೆ. ಎದಕ್ಕೆ ಹೇಳ, ನಾನಂತರೂ ಕಲ್ತಿಲ್ಲ. ಹಾಂ, ಇವಂಗಾರ ಕಲ್ಸುನ್ ದೊಡ್ಡ ವ್ಯಕ್ತಿ ಅಕ್ಕನ್ ಕಲತ್.
ಆಟೆ ಇನ್ನೂ ಒಂದು ವರ್ಷ ಹೊಲ್ತು, ಈಗ 3 ವರ್ಷದ ಅವದಾನ, ಏನು ಸಾಣದೈತೆ ಅದು, ಈಗೇನು ಸಾಲಿಗೆ ಹಚ್ಚೋದು ಅವನ್ನ? ಬ್ಯಾಡಪ್ಪ, ಈಗ ಸಾಲಿಗೆ ಹಚ್ಚೋದು ಬ್ಯಾಡ ನೋಡಿ, ನಾ ಹೇಳ್ತೀನಿ.
ಬ್ಯಾಡ ಬ್ಯಾಡ ಅಂತ ಕುಂತ್ರ ಆಮೇಲೆ ಶಾಲಿಗೆ ಹೋಗುದಿಲ್ಲ ಅಂತ ನೋಡ ದೊಡ್ಡವ ಆದ್ಮೇಲೆ.
ಯಾವ್ಯಾಕೆ ಹೋಗುದಿಲ್ಲ ಅಂತ ನಾ ಹೊಕ್ಕನ್ ತಗೋ, ಸಾಣದೈತಪ್ಪ, ನಾನು ಮಾತ್ರ ಈಗ ಸಾಲಿಗೆ ಹಚ್ಚ ಕಳ್ಸೋದು ನೋಡು ಅವ್ನ, ಈಗ ಹೇಳ್ತೀನಿ.
ನೋಡು,
ಇನ್ನೊಂದು ವರ್ಷ ಸ್ವಲ್ಪ ಹೋಲಿ ಹಚ್ಚಿ ಬೇರೆ ಅಂತ ಹೋಗಿ ಅಂಗನವಾಡಿಗೆ.
ನಿಮ್ಮ ಅಜ್ಜಿ ನಿನ್ನ ಮೇಲೆ ಎಷ್ಟು ಜೀವದ ನೋಡು.
ಹೌದಿಲ್ಲಪ್ಪ, ಹೊಕ್ಕಿಲ್ಲ ಶಾಲಿಗೆ, ಶಾಲಿಗೆ ಹೊಕ್ಕನವ ಬರಕ್ಕದ ನಾವು ಗುಂಡು.
ನೋಡ್ತಾನೆ ನೋಡಿ, ನೋಡ್ತಾನೆ ನೋಡಿ ನಿನಗೆ.
ಹೌದಲ್ಲಪ್ಪ?
ಅವ್ನ್ ಶಾಲಿ ಕಲಿಸಿ ನಾ ದೊಡ್ಡ ಆಫೀಸರ್ ಮಾಡ್ಬೇಕಂತ ಮಾಡೇನ ಅವ್ನ್, ಪೊಲೀಸ್ ಆಫೀಸರ್.
ಮತ್ತು ನೀ ಅಂತ ಕಲೀಲಿಲ್ಲ, ಅವನಾರ ಕಲ್ಸು ನಮ್ಮ ಮಗನ.
ಹ್ಞೂ ಅದ ಮತ್ತೆ ರೊಕ್ಕ ಎಷ್ಟು ರೊಕ್ಕ ಹೋಗ್ಲಿ ಅದ.
ಹಾಂ ಹೋಗ್ಲಿ.
ಹಾಂ ಮಗ ನನ್ನ ಮಗ ಅವ.
ಹೌದಿಲ್ಲಪ್ಪ, ಕಲಿತನ ಶಾನೆ ಅದನ. ಹಾಂ ಯಪ್ಪ, ನಾನು ನಮ್ಮ ಮಗವ ನೋಳಾಕೊತ್ತ ನೋಡ ಮಗ ಅಂತೇಳಿ.
ಹ್ಞೂ ಹ್ಞೂ
ಹೌದಿಲ್ಲಪ್ಪ? ನಿದ್ದಿ ಬಂದಾನವ, ಮಕ್ಕಂತಾನೇನ ಆಡ್ಯಾನ ಇಷ್ಟತನ ಗಾಡಿನ.
ಹ್ಞೂ ಮಕ್ಕೋಲೆ ಮಕ್ಕೋ ಮಕ್ಕೋ ಮಕ್ಕೋ.
ಅದಿಲ್ಲ ತಂಬಾರ್ ಮೇ ಚಾನ ಎಟ್ಟತ್ ಮಾಡ್ತೀಯವ ನೀನು? ತಂಬ ಸ್ವಲ್ಪ ತರ್ಬೇಕಿಲ್ಲವ.
ಬೆಲ್ಲದೈತಳ್ರಿ
ಹೇಳಿ ಓಯ್, ಮಕ್ಕೊಂಡ ಬಿಟ್ಟಿ ಅಲ್ಲಿ. ಹಾಂ, ನೀ ಆಡ್ಲಿ ಅಂತೇಳಿ ಸೈಕಲ್ ತಂದೆ, ನೀ ಆಡವಲ್ಲಿಪ್ಪ, ಮಕ್ಕೊಂಡ ಬಿಡುದಾ?
ರೀ. ಅವನ್ಯಾಕೆ ಬಸ್ತೀರಿ? ಮಕ್ಕೊಂಡಾನ ಇಲ್ಲವ? ತರ್ರಿ ಹಾಸಿಗೆ ಹಾಕ್ತೀನ.
ಇಲ್ಲಿ ಮಕ್ಕೊಂಡಾನಿಲ್ಲವ. ಹಾಂ, ನನ್ನ ತೊಡಿ ಮೇಲೆ ಮಕ್ಕೊಂಡಾನಿಲ್ಲೋ, ಏನು ಆಗಾಕತೈತಿ ನಿನಗೆ?
ಕೊಡ್ಲ ಹುಡುಗನ್ನ ಮೈ ಮ್ಯಾಗ ಏನು ಮಣಗಿಸ್ಕೊಂತಿದಿ? ಹಾಸ್ಯ ಹಾಕ್ಲಿಕ್ಕಿ.
ಕೊಡ್ರಿಲ್ಲ, ಅವ್ನು ಹಾಸಿಗೆ ಹಾಕ್ತೀನಿ ನಾನು.
ಕೊಡುದಿಲ್ಲ.
ಅಲ್ರಿ, ಈಗ ಗಾಡಿ ತೊಗೊಂಬಂದಿಟ್ರಲ್ಲ, ಈಗೇನು ಜರೂರ್ ಇತ್ತದನ್ನ ತರುದು? ಅವ ಏನು ದೊಡ್ಡವದನ, ಆಟ ಆಡ್ತಾನ ಅದ್ರ ಮೇಲೆ ಕುಂತು ಸುಮ್ಮನೆ ರೊಕ್ಕ ದಂಡಲ್ಲ.
ನಿಮ್ಮ ಅಪ್ಪನ ಮನಿಯಿಂದ ತಂದೆ ನೀ? ಹಾಂ, ನಿಮ್ಮ ಅಪ್ಪನ ಮನಿಯಿಂದ ತಂದಿ?
ನಮ್ದರ ಆಗ್ಲಿ, ನಮ್ಮ ಅಪ್ಪಂದರ ಆಗ್ಲಿ, ನಿಮ್ದರ ಆಗ್ಲಿ, ರೊಕ್ಕ ರೊಕ್ಕನ ಹೌದಲ್ಲ?
ನಾ ದುಡ್ದ ನನ್ನ ಮಗನ ಸಲುವಾಗಿ ತಂದೆನ, ನಿನಗೇನಾಗಕತೈತಿ?
ತರೀರಂತ್ರಿ, ನಾಳೆ ಸ್ವಲ್ಪ ದೊಡ್ಡವಾಗಿಂದ ತಂದು ಕೊಡ್ರಿ, ಅವಾಗ ಆಟ ಆಡ್ತಾನ. ಈಗ ಸುಮ್ಮನೆ ದಂಡ ಹೌದಲ್ಲ ಅದು?
ಹಾ, ಇರ್ಲಿ, ಅವ ಆಡ್ಲಿ ಬಿಡ್ಲಿ, ಮನ್ಯಾಗ ಇರ್ಲಿ, ಅದ ನಿನಗೇನ್ ಆಗಾಕತೈತಿ?
ಹಾ, ನಿನ್ ಕಣ್ಣಾಗ ಚುಚ್ಚಾಗತೈತೆ ನನ್ ಗಾಡಿ.
ನೀವ್ ಯಾರ ಮಾತು ಕೇಳ್ತೀರಿ ಅತ್ತಿ? ನೀವರ ಹೇಳ್ತೀರವಲ್ರಿ ನಿಮ್ಮ ಮಗಗ?
ಯಾರ ಮಾತು ಕೇಳುದಿಲ್ಲ. ನಿಮ್ಮಪ್ಪ ತಂದಾನ, 3 ವರ್ಷ ಆತ್ ಇವ್ ಹುಟ್ಟಿ.
ನಮ್ಮ ಅಪ್ಪನೂ ತರ್ತಾನ, ದೊಡ್ಡವಾದ್ಮೇಲೆ ಎಲ್ಲಾನು ತಂದು ಕೊಡ್ತಾನ, ಅವಾಗ ತಗೊಂಡ್ ಕುಂದ್ರಿ ಅಂತ ನೀವು ನಮ್ಮ ಅಪ್ಪನ ಬಗ್ಗೆ ಮಾತಾಡಕ್ ಹೋಗ್ಬೇಡ್ರಿ.
ಏನು ಒಂದು ಪ್ಯಾಂಟ್ ಶರ್ಟ್ ತಂದಿಲ್ಲ, ಏನು ತಂದಿಲ್ಲ. ನನ್ನ ಮಗನ ಸಲುವಾಗಿ ನಾ ಗಾಡಿ ತಂದೇನಿ, ಈಕಿಗೆ ಚುಚ್ಚಾಕತೈತೆ ಅದ ಗಾಡಿ ನೋಡಿ.
ಅತ್ತಿ ಹೇಳ್ತೀರ ಇಲ್ಲಿ ನೀವು ಹಿಂಗ್ ರೊಕ್ಕ ದಂಡ ಬಿಡಾಕತ್ತಾರ ಇವ್ರು?
ಹೌದು ಬಿಡ್ಲ, ತರಬಾರ್ದಾಗಿತ್ತು ಗಾಡಿ. ಆಕೆ ಹೇಳೋದು ಬರೋಬ್ಬರಿ ಐತಿ. ಇನ್ನ ಟೂಟಾಗಿಂದ ತಂದಿದ್ರೆ ನಡೀತಿತ್ತು, ಆಡ್ತಿದ್ ನಾವಾಗ. ಈ ಸುಳ್ಳ ರೊಕ್ಕ ದಂಡ ಅದಕ್ಕೆ ತಂದಿದ್ದು.
ನೀ ಸುಮ್ ಕುಂದ್ರವೆ, ನಿನಗೆ ಗೊತ್ತಾಗುದಿಲ್ಲ. ಹಾ, ನನ್ನ ಮಗ ನಾ ಎಷ್ಟು ಪ್ರೀತಿ ಮಾಡ್ತೇನೆ ಅಂತೇಳಿ ನಿನ್ಗೆ ಗೊತ್ತೈತೇನ?
ಅಲ್ಲಲ್ಲ ಶಂಕರೆ, ನಮ್ಗೇನು ಮೊಮ್ಮಗನ ಮ್ಯಾಗ ಮಮ್ಕಾರ ಇಲ್ಲನ? ನಿನಗ ಅಟ್ಟ ಐತೆನ ಮಮ್ಕಾರ?
ಹಾ, ಮತ್ತೆ ನಿಮಗೆ ಜೀವಿ ಇಲ್ಲ ಅಂತೇಳಿ ಹಿಂಗೆ ಮಾತಾಡಕತ್ತೀರಿ ನೀವು.
ಏನು ಮಾತಾಡ್ತೈತಿದ?
ನೀ ಏನು ಮಾತಾಡ್ತಿ? ಸುಮ್ ಕುಂದರ್ಬೇ. ನನ್ನ ರೊಕ್ಕ ಹೋಗ್ಯಾವ, ನನಗ ಸಂಕಟ ಆಗಾಕತ್ತಿಲ್ಲ, ನಿಮ್ಗೇನು ಸಂಕಟ ಆಗತೈತಿ?
ಎಲ್ಲ ಬೇಡ, ಎತ್ತ ಮಾತಾಡ್ತೀನಿ ನೀನು.
ಹಾ,
ಏನು ಮಾತಾಡಕತ್ತಿ? ಖಬರ್ ಐತಿ ನಿನಗೆ ಒಂದು ತಟಗರ?
ನಿನಗೆ ಖಬರ್ ಐತ್ಯಾ?
ಹೌದು ಬಿಡವೆ, ನೀನು ಹಂಗ ಮಾಡ್ತೀನಿ. ನಿಮ್ಮ ಅಪ್ಪ ಒಂದಿನ ಚಡ್ಡಿ ತಂದಿಲ್ಲ ನನ್ನ ಮೊಮ್ಮಗ್ಗ, ಅವ ಹೇಳೋದು ಬರಬ್ಬರಿ ಐತಿ.
ಎಲ್ಲ ಹೋಗಿ ನನ್ ಮೇಲೆ ಬರ್ರಿ ಅತ್ಯಾರ ನೀವು. ನಮ್ಮ ಅಪ್ಪ ಅದು ತಂದಿಲ್ಲ, ನಮ್ಮ ಅಪ್ಪ ಇದು ತಂದಿಲ್ಲ, ನಿಮ್ಮ ಅಪ್ಪ ತಂದಿಲ್ಲ, ನಿಮ್ಮ ಅವ್ವ ತಂದಿಲ್ಲ, ಇದನ್ನ ಮಾಡ್ರಿ ನೀವು.
3 ವರ್ಷದ ಮೊಮ್ಮಗ ಐತಿ. ಏನ್ ತಂದ ನಿಮ್ಮಪ್ಪ? ಏನ್ ತಂದಾನ ಹೇಳು?
ಹಾಂ, ಏನು ತಂದಾನ?
ತರ್ತಾರ್ರಿ, ಮುಂದ್ ತರ್ತಾರ, ಈಗ ಯಾಕೆ ಬಡ್ಕೋತೀರಿ ನೀವು?
ಆ ಯಾವಾಗ ಮುದುಕ ಏನ್ ತರ್ತಾನ ನಿಮ್ಮಪ್ಪ?
ದೊಡ್ಡವ ಆದ್ಮೇಲ್ರಿ. ಅಯ್ಯ, ಹೆಂಗ್ ಮಾತಾಡ್ತೀರಿ ಅತ್ತಿ? ನಿಮ್ಮ ಅಪ್ಪಗಳು ಹಿಂಗ ಮಾಡ್ಯಾರ ನಿಮ್ಮ ಮಗಗ?
ಹಾ, ಒಂದ್ ಚಡ್ಡಿ ಒಂದ್ ಅಂಗಿ ಹುಡುಗ
ಹೆಂಗೆ ಗುರಿತೈತ್ ನೋಡಕ್ಕೀಗೆ. ಹಾಂ, ಭಾಳ ಹೋಗ್ಬಿಡ್ತಾಳ, ಮೂಗ್ ಮುರ್ಕೊಂಡು ಎದ್ದು ಹೋಗ್ಬಿಡ್ತಾಳ ಏನಾರ ಅಂದ್ರ.
ಹಂಗ ಹಂಗೈತಿ ಅಷ್ಟ. ಮತ್ತ ಯಾರಿಗೇನು ಹೇಳೋದು ಹಂಗಾಗೈತಿ.
ಹ್ಞೂ, ಒಳಗೆ ಮಲಗಿಸ್ತೇನೆ ನೀವು.
ಏ ಹುಡ್ಗ ನಿಂದ್ರ ತಮ್ಮ, ಅಲ್ಲ ಒಂದ್ ತಟಕ್ ನಾಷ್ಟಾರ ಮಾಡಿ ಹೋಗು.
ಏನಾತವ? ಆಗುದಿಲ್ಲ ನಂಗೆ, ಬ್ಯಾಡ.
ಸಾಲ್ಯಾಗ ಚಕ್ರ ಬಂದ್ ಬಿದ್ದಿ ಅಂದ್ರೆ ಏನ್ ಮಾಡ್ತಿ? ನಾಷ್ಟ ಮಾಡ್ಕೊಂಡ್ ಹೋಗ್ಬಾ.
ಬ್ಯಾಡ ಬ್ಯಾಡ, ಆಗುದಿಲ್ಲ.
ಓಯ್, ನಾಷ್ಟಾ ಮಾಡಿ ಹೋಗು. ಹಾಂ, ಹಂಗ ಖಾಲಿ ಹೊಟ್ಯಾಗ ಎದಕ್ಕೆ ಹೋಗಾತಿ?
ಬ್ಯಾಡಪ್ಪ.
ಮಾಡ್ಲಿಪ್ಪ, ಯಾಕೆ ಹಿಂಗೆ ಮಾಡತ್ತಿಲ್ಲ? ನಾಷ್ಟಾ ಮಾಡಿ ಸ್ವಲ್ಪ. ಹಂಗ ಖಾಲಿ ಹೊಟ್ಯಾಗ ಹೋದ್ರೆ ಎಲ್ಲಾರ ಚಕ್ರ ಬಂದು ಬಿದ್ದೆ ಅಂದ್ರೆ ಏನು ಮಾಡ್ತೀಯಳ?
ನಾ ಅಂಗಡ್ಯಾಗ ಏನಾರು ತೊಗೊಂಡ್ ತಿಂತೇನಿ, 10 ರೂಪಾಯಿ ಕೊಡು ನಂಗೆ.
ನೀವ್ ಹಿಂಗ್ ರೊಕ್ಕ ಕೊಟ್ ಕೊಟ್ಟ ಅವಂಗ ಅಂಗಡಿ ಶೇ ಹಚ್ಚಿರಿ, ರೊಕ್ಕ ಕೊಡ್ಬ್ಯಾಡ್ರಿ.
ಆಯ್ತು ತಡಿಪ್ಪ, ಅಟ್ ಮಾಡು. ನೀ ಸುಮ್ ಕುಂದರ್ತಿಲ್ಲ? ಹಾಂ, ನೀ ಕೊಡಾಕತ್ತೇನು ರೊಕ್ಕ? ಏನು ನಿಮ್ಮ ಅಪ್ಪನ ಮನೇಲೆ ತಂದು ಕೊಡಾಕತ್ತೀನಿ?
ನಮ್ಮಪ್ಪ ಒಬ್ಬ ನಿಮಗ್ ಬಿಟ್ಟಿ ಸಿಕ್ಬಿಟ್ಟಾನ.
ಸುಮ್ ಕುಂದರ್ತಿಯಲ್ಲ, ನನ್ನ ಮಗ ಅವ. ಹಾಂ, ದುಡ್ದಿದ್ದೆಲ್ಲ ಯಾರಿಗೆ? ನನ್ನ ಮಗನ ಸಲುವಾಗಿ ದುಡಿಯಾಕತ್ತಿದ್ದಲ್ಲ ನಿಮ್ಮ ಅವ್ನು ನೀನು. ಆಯ್ತಪ್ಪ, ರೊಕ್ಕ ಇಟ್ಕೊಂಡು.
ಹಾಂ ಹಾಂ
ಹಾಂ, ಹುಷಾರು ನೋಡಿ ರೊಕ್ಕ. ಬಸ್ ಸ್ಟ್ಯಾಂಡ್ನಾಗ ಹೋಗುವಾಗ ಇಡ್ಲಿ ವಡ ತಿಂದು ಹೋಗ.
ಹಾಂ
ಹಾಂ, ಆಯ್ತು ಹೋಗಪ್ಪ.
ನಾಷ್ಟ ಅಷ್ಟ ತಿನ್ ನೀನು, ಬ್ಯಾರೆ ಏನು ತಗೊಳಕ್ ಹೋಗ್ಬೇಡ.
ಹಾಂ
ನೀ ಸುಮ್ ಕುಂದರ್ತಿ ಇಲ್ಲ? ಹಾಂ ಹಾಂ, ಸುಮ್ ಕುಂದರ್ತಿ ಇಲ್ಲ ನೀ? ಏನು ಹೇಳಾಕತ್ತೀನ? ನಡಕ್ ನಡಕ್ ಮಾತಾಡಕ್ ಹೋಗ್ಬೇಡ ನೀ.
ಹ್ಞೂ ರೀ.
ನನ್ನ ಮಗ ಅವ, ಅವ್ನ್ ಗೊತ್ತೈತಿ ಏನು ತಿನ್ಬೇಕು ಏನು ಬಿಡ್ಬೇಕಂತೇಳಿ.
ನೀವು ರೊಕ್ಕ ಕೊಟ್ ಕೊಟ್ಟು ಅವನ್ನ ಹಾಳು ಮಾಡಾಕತ್ತೀರಿ, ನಿಮಗ ಅದು ಗೊತ್ತಾಗವಲ್ದು.
ನೀ ಕೊಡಾಕತ್ತೇನ? ನೀ ಕೊಡಾಕತ್ತಿ ರೊಕ್ಕ? ನೀ ಕೊಡಾಕತ್ರ ಮಾತಾಡ್ ನೀ. ಹಾಂ,
ನಿಮ್ದಾದ್ರೇನ ನಮ್ದಾದ್ರೇನ ರೊಕ್ಕ ರೊಕ್ಕನಲ್ಲ.
ರೊಕ್ಕ ರೊಕ್ಕನ ನೀ ಕೊಡಾಕತ್ರ ಅಟ್ಟ ಹೇಳಿ ರೊಕ್ಕದ ಬಗ್ಗೆ.
ಆತಾಳ.
ಆಯ್ತು ಹಾಂ, ಸಮಾಧಾನ ಹೋಗಪ್ಪ, ಹೋಗು.
ಹಾಂ, ಹೋಗಿ ಬರ್ತೇನಪ್ಪ.
ಹ್ಞೂ ಹ್ಞೂ, ಟೀಚರ್ ಗೀಚರ್ ಶಾಲ್ಯಾಗ ಹೊಡೆದ್ರೆ ಹೇಳ ನನಗೆ, ಬರ್ತೇನೆ ನಾ ಗಾಡಿ ತೊಗೊಂಡು ಬರ್ರ ಅಂತೇಳಿ.
ಸಾಲ್ ಮುಗಿದ ತಕ್ಷಣ ಎಲ್ಲೂ ಆಟ ಬೇಡ, ಸೀದಾ ಮನಿಗೆ ಬಂದ್ಬಿಡು.
ಹಾಂ, ಮೊದ್ಲ ನಾನ ಒಂದಿನ ಹೊಡೆದಿಲ್ಲ ನಿನಗೆ, ನನ್ನ ಮಗ ಯಾರ ಹೊಡೆದ್ರ ನೋಡು ಮತ್ತೆ ಬ್ಯಾರೆನಾಕೆ ಟೀಚರ್ ಗೀಚರಿಗೆ.
ಅವ ಕಲಿಯುದ ಬೇಡ, ಅವ್ರು ಹೊಡಿತಾರ ಇವ್ರು ಹೊಡಿತಾರ ಅಂತ ಮನ್ಯಾಗ ಕುಂತ್ ಬಿಡ್ಲಿ ಅವ ನಿಮ್ ಜೋಡ.
ಈಗ ನಾ ನಿನಗೆ ಹೊಡಿತೇನೆ ನೋಡಿ ನಾ ಈಗ ಏನು ಹೇಳಾಕತ್ತೇನ?
ನನ್ಯಾಕ ಹೊಡಿತೀರಿ ಬಿಡ್ರಿ.
ನಿಮ್ಮ ಮೌನಿನ
ರೀ, ಒಂದ್ 50 ರೂಪಾಯಿ ಕೊಡ್ರಲ್ಲ.
ರೊಕ್ಕಿಲ್ಲ. ಹಾಂ, ನಿನಗೆ ರೊಕ್ಕ ಕೊಟ್ಟು ಕೊಟ್ಟು ಮತ್ತೆ ನಿನಗೆ ಇದು ಮಾಡಿದ್ಯಾ ಅಂದ್ರೆ ನೀ ಗಿಡ ಹತ್ತಿ ಕುಂದಿರ್ತೀನಿ ಹೋಗ.
ಏನಾಕತೈತಿ ನಿನಗ?
ಆಗ್ವಲ್ತ ಮಂಜುಳಾ, ಯವ್ವಾ
ಏನಾಕತೈತೆ?
ತ್ರಾಸಾಗತೈತೆ, ಎದಿ ಭಾಳ ಕೆಟ್ಟ ನೋವಾತೈತೆ ನನಗೆ. ಯಪ್ಪ ದೇವ್ರ, ಇಷ್ಟ್ಯಾಕೆ ತ್ರಾಸ ಕೊಡಾತಿಪ್ಪ? ಕರ್ಕೊಳ್ಳೋದಿತ್ತಂದ್ರೆ ಒಮ್ಮೆ ಪಟ್ ಅಂತ ಹೇಳಿ ಕರ್ಕೋಪ, ಆಗ್ವಲ್ತಪ್ಪ.
ಗುಳಿಗೆ ಅದಾವಿಲ್ಲ
ಇಲ್ಲ ಮಂಜುಳಾ, ಎಲ್ಲಿ ಗುಳಿಗೆ ಖಾಲಿ ಆಗ್ಯಾವ.
ರೀ? ಅಭಿಷೇಕ ಇಲ್ಲೇ ಅದಾನ, ಗುಳ್ಗಿ ಕೇಳ್ರಿ ಅವನ್ನ, ಇಲ್ಲೇ ಅದಾನ ನೋಡ್ರಿ.
ಯಪ್ಪ ಅಭಿಷೇಕ,
ಏನಪ್ಪ?
ಅದ ಗುಳಿಗೆ ಖಾಲಿ ಆಗ್ಯಾವಪ್ಪ, ಎದಿ ಒಂದು ನೋವಾತೈತಿ, ಹೋಗಿ ತೊಗೊಂಬರ್ತೇನೆ ನೋಡಪ್ಪ, ಆಗ್ವಲ್ತು ನನಗೆ.
ಏ ಇಲ್ಪ ಹೋಗ, ನಂಗೆ ಆಗಲ್ಲ ನೋಡ, ನೀನ ಹೋಗಿ ತಗೊಂಬಾ ಹೋಗ.
ನಾ ಹೆಂಗೆ ಹೋಗಿ ತೊಗೊಂಬರ್ಲಿಪ್ಪ, ನನಗೆ ಅಡ್ಡಾಡಾಕರ ಬರ್ತೈತ್ಯಾ? ಹಾಂ, ಹೋಗಿ ತೊಗೊಂಬಾ ಹೋಗಪ್ಪ ಸ್ವಲ್ಪ.
ಮೊನ್ನೆ ತಂದಿದ್ನಲ್ಲಪ್ಪ ಮತ್ತೆ ಗುಳಿಗೆ, ಅವೇನು ಮಾಡಿದಿ?
ಒಂದು ವಾರ ಆತಪ್ಪ ನೀ ತಂದು ಕೊಟ್ಟ, ಖಾಲಿ ಆತಪ್ಪ ಅದೆಲ್ಲ ಗುಳ್ಗೆ ಖಾಲಿ ಆಗ್ಯಾವ, ತೊಗೊಂಬಾ ಹೋಗಪ್ಪ, ಆಗ್ವಲ್ತು ನನಗೆ, ಎದಿ ಭಾಳ ಕೆಟ್ಟ ನೋವಾತೈತಿ ನನಗೆ.
ನನ್ನ ಕಡೆ ರೊಕ್ಕ ಇಲ್ಲ ನೋಡ್, ನಾ ಎಲ್ಲಿಂದ ತರ್ಲಿ? ಹಾ, ಎಷ್ಟು ಅಂತ ಹೇಳಿ ತರ್ಲಿ ನಾ ಗುಳಿಗೆ ನಿನಗ? ಹಾ.
ಹಿಂಗೆ ಮಾತಾಡಿದ್ರೆ ಹೆಂಗಪ್ಪ ಅಭಿಷೇಕ, ಹೋಗಿ ತಗೊಂಬ.
ಏ ಹೋಗ್ಬೇ, ನಿನಗೇನು ಗೊತ್ತಾಕೈತಿ? ರೊಕ್ಕನ ಅದಾವ ನನ್ನ ಕಡೆ? ಹಾ, ಏ ಹೋಗ್ಬೇ, ಏ ಎರಡು ಸಲ ತರ್ಬೇಕು ಗುಳಿಗೆ.
ನೋಡ್ರಿ, ಇದ ಮಗಗ ಬ್ಯಾಡ ಬ್ಯಾಡ ಅಂದ್ರು ಬೇಕು ಬೇಕಾದಷ್ಟು ರೊಕ್ಕ ಕೊಟ್ರಿ ನೀವು. ಅವ ಏನು ಕೇಳ್ತಾನ ಅದನ್ನ ಕೊಡ್ಸಿದ್ರಿ. ಈಗ ನಿಮ್ಗೊಂದು ಗುಳ್ಗಿ ತಂದು ಕೊಡಾಕ ಒಲ್ಲೆ ಅನ್ನಕತ್ತಾನವ. ತಾಯಿ ಮಾತಿಗೆ ಎಲ್ಲರ ಬೆಲೆ ಕೊಡ್ತಾನ? ಹೋಗಬೇ ಹೋಗು ಅಂತ ಎದ್ದು ಹೋಗ್ಬಿಟ್ಟವ. ಬೇಸರ ಮಾಡ್ಕೋಬೇಡ್ರಿ.